ಕಾನ್ಸೆಪ್ಟ್ ಇಲ್ದಲೆ ಒಂದು ಬೆಳೆಗೆ ಎಷ್ಟು ನೀರನ್ನು ಹಾಯಿಸೋದನ್ನೋದು ಗೊತ್ತಿಲ್ದಲೆ ಎಷ್ಟು ಬೇಕೋ ಅಷ್ಟು ಸ್ವಿಚ್ ಹಾಕ್ತಾರೆ, ಹೋಗ್ತಾರೆ. ನೀರು ಅವು ಏನಾದರೂ ಆಗಿ ಹಾಳಾಗೋದ್ರೂ ಅವರೇನೂ ತಲೆ ಕೆಡಿಸ್ಕೊಳಲ್ಲ. ಹಾಗಾಗಿ ಇದರಿಂದ ನೀರು ವೇಸ್ಟ್ ಆಗುತ್ತೆ ಮತ್ತು ಇಳುವರಿನೂ ಸಹ ಕಡಿಮೆ ಆಗುತ್ತೆ ಮತ್ತು ರೈತರು ಪರಿಶ್ರಮವೂ ಸಹ ಹೆಚ್ಚಾಗುತ್ತೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟಿಂದ ನಾವು ಈ ಮಾದರಿಯನ್ನು ತಯಾರಿಸಿದ್ದೇವೆ, ಸೆನ್ಸರ್ ಆಧಾರಿತ ಕೃಷಿ ಅಂತ. ಈ ಮಾದರಿ ಏನು ಹೇಳುತ್ತೆ ಅಂದರೆ, ಒಂದು ಬೆಳೆಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಒಂದು ಬೆಳೆಗೆ ಎಷ್ಟು ತೇವಾಂಶ ಬೇಕೋ ಅನ್ನೋದನ್ನು ನಾವು ಕ ಫಿಕ್ ಮಾ ಫಿಕ್ಸ್ ಮಾಡಿಬಿಟ್ಟು ಅದನ್ನು ಇದ್ರೊಳಗೆ ಇಟ್ಟಾಗ ತೇವಾಂಶ ಹೆಚ್ಚಾದಂಗೆಲ್ಲ ಇದು ಮೋಟ್ರು ತನ್ನಿಂತಾನೇ ಆಫ್ ಆಗುತ್ತೆ. ತೇವಾಂಶ ಕಡಿಮೆ ಆದಾಗ ಮೋಟ್ರು ತನ್ನಿಂತಾನೇ ಆಫ್ ಆಗುತ್ತೆ.
ಏನು ಇದೇನಿದು?
ಇದು ನೀರು ಸರ್.
ನೀರು ಪಂಪ್ ಮಾಡುತ್ತೆ ಮೋಟ್ರು.
ಹಾಂ. ಹ್ಞೂ.
ಅದು ಇಲ್ಲಿ.